ಈಗ ನಾವು ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿರುವಂಥ ಹನ್ನೆರಡನೇ ಸಮಸ್ಯೆಯನ್ನು ಬಿಡಿಸೋಣ. ಹನ್ನೆರಡನೇ ಲೆಕ್ಕ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ ಅಂದ್ರೆ ಮೊದಲನೇ ಪದ ಚೇಂಜ್ ಇರುತ್ತೆ, ಉಳಿದಿದ್ದೆಲ್ಲ ಪದಗಳು ಚೇಂಜ್ ಇರುತ್ತೆ. ಅವುಗಳ ನೂರನೇ ಪದಗಳ ನಡುವಿನ ವ್ಯತ್ಯಾಸ ನೂರು ಅಂತ ಕೊಟ್ಟಾರೆ. ಆದರೆ ಒಂದು ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸವನ್ನು ನಾವು ಕಂಡುಹಿಡಿಬೇಕು. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ಎರಡು ಸಮಾಂತರ ಶ್ರೇಣಿಗಳು ಬರ್ಕೊಂಡು ಬಿಡ್ತೀನಿ ನಾನು. ಮೊದಲನೇ ಸಮಾಂತರ ಶ್ರೇಣಿ ನೋಡಿ, ಮೊದಲನೇ ಸಮಾಂತರ ಶ್ರೇಣಿಯಲ್ಲಿದ್ದು ಈ ಕಡೆಗೆ ಎರಡನೇ ಸಮಾಂತರ ಶ್ರೇಣಿ ಬರ್ಕೊಳ್ತೇನೆ. ಮೊದಲನೇ ಸಮಾಂತರ ಶ್ರೇಣಿನಲ್ಲಿ ಮೊದಲನೇ ಪದ, ಮೊದಲನೇ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಕ್ಯಾಪಿಟಲ್ ಎ ಅಂತ ತಗೊಳ್ತೇನೆ. ಎರಡನೇ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಸ್ಮಾಲ್ ಎ ಅಂತ ತಗೊಳ್ಳೋಣ. ಈ ಮೊದಲನೇ ಪದ ಇದು ಬೇರೆ, ಎರಡನೇ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದನೇ ಬೇರೆ. ಓಕೆ, ನಾವು ಬೇರೆ ಬೇರೆ ಇರ್ತಾವೆ. ನಮಗೇನು ಹೇಳ್ಯಾರ ಇಲ್ಲಿ, ಸಾಮಾನ್ಯ ವ್ಯತ್ಯಾಸ ಒಂದೇ ಇರ್ತಾವಂತೆ. ಹಾಗಾಗಿ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಒಂದೇ ಇದ್ದದ್ದು ಬರೀತೀನಿ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ಸೇಮ್ ಇರುತ್ತೆ. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಸ್ಮಾಲ್ ಡಿ ತಗೊಳ್ತೀನಿ. ಇಲ್ಲಿಯೂ ಸಹ ಸೇಮ್ ಇರುತ್ತೆ ಅಂದ್ರೆ ಅದೇ ಸ್ಮಾಲ್ ಡಿನೇ ಇರುತ್ತಲ್ಲ. ಇಲ್ಲಿಯೂ ಸಹ ಎರಡನೇ ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸ ಇದು ಸಹ ಸ್ಮಾಲ್ ಡಿ ಇರುತ್ತೆ. ಓಕೆ, ಈಗ ನಮ್ಮ ಪ್ರಶ್ನೆಯಲ್ಲಿ ಏನು ಹೇಳ್ಯಾರ, ಅವುಗಳ ನೂರನೇ ಪದಗಳ ನಡುವಿನ ವ್ಯತ್ಯಾಸ. ನೂರನೇ ಪದ ಹೇಗೆ ಬರಿತೀವಿ ನಾವು? ಎ ಹಂಡ್ರೆಡ್ ಅಲ್ಲ, ಎ ಹಂಡ್ರೆಡ್ ಹೆಂಗೆ ಬರಿತೀವಿ ನಾವು? A plus ninety nine D. ನೋಡು, ಪ್ರಶ್ನೆಯಲ್ಲಿ ಕೊಟ್ಟಿರುವ ಹಾಗೆ, ಪ್ರಶ್ನೆಯ ಪ್ರಕಾರ ನೋಡಿ, ಪ್ರಶ್ನೆಯ ಪ್ರಕಾರ ಇಲ್ಲೇನು ಕೊಟ್ಟಿದ್ದಾರೆ, ಅವುಗಳ ನೂರನೇ ಪದಗಳ ನಡುವಿನ ವ್ಯತ್ಯಾಸ. ನೋಡು, ಮೊದಲನೇ ಸಮಾಂತರ ಶ್ರೇಣಿ ನೂರನೇ ಪದ ಏನ್ ಬರೀತೀವಿ ನಾವು? ಎ ಹಂಡ್ರೆಡ್ ಮೈನಸ್ ಎರಡನೇ ಸಮಾಂತರ ಶ್ರೇಣಿ ನೂರನೇ ಪದ ಹೇಗೆ ಬರೀತೀವಿ ನಾವು? A hundred. ಇವುಗಳ ನಡುವಿನ ವ್ಯತ್ಯಾಸ ಎಷ್ಟು ಕೊಟ್ಟಾರೆ? ವ್ಯತ್ಯಾಸ ಅಂದ್ರೆ ಮೈನಸ್ ಮಾಡ್ಬೇಕು, ಮಾಡ್ತಾ ಇದ್ದೀವಲ್ಲ, ವ್ಯತ್ಯಾಸ ಎಷ್ಟಂತ ನೂರು. ನೋಡಿ ಇಲ್ಲಿ ಎ ಹಂಡ್ರೆಡ್ ಮೊದಲನೇ ಸಮಾಂತರ ಶ್ರೇಣಿ ಎ ಹಂಡ್ರೆಡ್ ಅಂತಂದ್ರೆ ಹೇಗೆ ಬರೀತೀವಿ ನಾವು? A plus ninety nine D, ಯಾಕಂದ್ರೆ ಡಿ ಸೇಮ್ ಇರುತ್ತೆ, ಅದನ್ನೇ ಬರ್ಕೊಂಡು ಬಿಡ್ತೀನಿ. ಮೈನಸ್ ಇಲ್ಲಿ ಇದನ್ನ ಹೆಂಗೆ ಬರೆಯೋಣ ನಾವು? ಎ ಪ್ಲಸ್ ಇದು ninety nine D, small A ಅಂತ ಬರ್ತೀನಿ, ಯಾಕಂದ್ರೆ ಇಲ್ಲಿ ಮೊದಲನೇ ಪದ ಎ ಅಂತ ಹೇಳಿ ಅದ. Is equal to ಇದು ಹಂಡ್ರೆಡಕ್ಕೆ ಹಂಡ್ರೆಡ್ ಬರ್ಕೊಳ್ಳೋಣ. ಈ ಬ್ರ್ಯಾಕೆಟ್ನ ಓಪನ್ ಮಾಡಿಬಿಡ್ತೀನಿ ನೋಡಿ. ಇದು A plus ninety nine D ಆಯಿತು, ಮೈನಸ್ ಬ್ರ್ಯಾಕೆಟ್ ಓಪನ್ ಮಾಡಿದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗತ್ತಲ್ಲ, ಇದು ಎ ಮೈನಸ್ ಇಂಟು ಪ್ಲಸ್ ಇದು ಮೈನಸ್ ಆಗತ್ತೆ, ninety nine D is equal to ಇದು ಹಂಡ್ರೆಡ್ ಉಳೀತು. Plus ninety nine D minus ninety nine ninety nine D cancel ಆಗಿಬಿಡ್ತು. ಏನು ಉಳಿತು ಇಲ್ಲಿ? Capital A minus small A is equal to one hundred ಅಂತ ಉಳೀತು. ಓಕೆನಾ? ಇದಕ್ಕೆ ಒಂದೇದಂತ ತಗೊಳ್ಳೋಣ. ಈಗ ನಾವು ಆ ಸಮಾಂತರ ಶ್ರೇಣಿಗಳ ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಬೇಕಾಗ್ಯದ. ನಾವು ಸಾವಿರನೇ ಪದಗಳ ನಡುವಿನ ವ್ಯತ್ಯಾಸ ನೋಡಿ, ಮೊದಲನೇ ಸಮಾಂತರ ಶ್ರೇಣಿಗೆ ಸಾವಿರನೇ ಪದ ಹೇಗೆ ಕಂಡು ಹೇಗೆ ಬರೀತೀವಿ ನಾವು? ಎ ಒಂದು ಸಾವಿರ ಮೈನಸ್ ಎರಡನೇ ಸಮಾಂತರ ಶ್ರೇಣಿ ಸಾವಿರನೇ ಪದ ಎ ಒಂದು ಸಾವಿರ, ಹೌದಾ? ಇಲ್ಲಿ ಮೊದಲನೇ ಸಮಾಂತರ ಶ್ರೇಣಿ ಸಾವಿರನೇ ಪದ ಹೇಗೆ ಬರ್ಕೊಳ್ಳಿ ನಾನು? ಎ ಪ್ಲಸ್ ಒಂಬೈನೂರ ತೊಂಬತ್ತೊಂಬತ್ತು ಡಿ ಮೈನಸ್ ಇದು ಸಾವಿರನೇ ಪದ ಹೇಗೆ ಬರೆಯೋಣ? ಎ ಪ್ಲಸ್ ಒಂಬೈನೂರ ತೊಂಬತ್ತೊಂಬತ್ತು ಡಿ, ಕರೆಕ್ಟಾ? ಈ ಬ್ರ್ಯಾಕೆಟ್ನ ಓಪನ್ ಮಾಡಿಬಿಡ್ತೀನಿ ನಾನು. Is equal to ಇದು A plus nine hundred ninety nine D minus ಆಗಿಬಿಡುತ್ತೆ, ಇಲ್ಲಿ ಇದು ಮೈನಸ್ ಇಂಟು ಪ್ಲಸ್ ಮೈನಸ್, ಇದು ಎ ಉಳೀತು, ಮೈನಸ್ ಇಂಟು ಪ್ಲಸ್ ಮೈನಸ್ ಆಯಿತು, ಇದು ನೈನ್ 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 ಡಿ. ನೋಡು, ಪ್ಲಸ್ ಒಂಬೈನೂರ ತೊಂಬತ್ತೊಂಬತ್ತು ಡಿ ಮೈನಸ್ ಒಂಬೈನೂರ ತೊಂಬತ್ತೊಂಬತ್ತು ಡಿ ಕ್ಯಾನ್ಸಲ್, ಏನು ಉಳೀತು? A pl A minus A, capital A minus small A. ಇದು ಮೊದಲನೇ ಸಮಾಂತರ ಶ್ರೇಣಿಯ ಮೊದಲನೇ ಪದ, ಇದು ಎರಡನೇ ಸಮಾಂತರ ಶ್ರೇಣಿಯ ಮೊದಲನೇ ಪದ. ಈಗ ಎ ಮೈನಸ್ ಎ ಅಂತಂದ್ರೆ ಇಲ್ಲೇನು ಬರ್ದಿ ನಾನು, ಇಲ್ಲಿ ಎಷ್ಟು ಉಳೀತು? ಒಂದು ನೂರು ಅಂತ ಐತಲ್ಲ, ಇದನ್ನೇ ಇಲ್ಲಿ ಯೂಸ್ ಮಾಡ್ಕೊಂಡು ಬಿಡೋಣ. ಎ ಮೈನಸ್ ಎ ಅಂತಂದ್ರೆ ಒಂದು ನೂರು ಅಂತ, ಅಂದ್ರೆ ಸಾವಿರ ಪದಗಳ ನಡುವಿನ ವ್ಯತ್ಯಾಸವೂ ಸಹ ಸೇಮ್ ಇದೆ ಇಲ್ಲಿ. ಓಕೆ, ಇದು ಇದು ಎಲ್ಲಿಂದ ತಗೊಂಡ್ವಿ ನಾವು? ಒಂದರಿಂದ. ಕ್ಲಿಯರ್? ಈ ರೀತಿಯಲ್ಲಿ ಈ ಸಮಾಂತರ ಶ್ರೇಣಿಯಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿರುವಂಥ ಹನ್ನೆರಡನೇ ಸಮಸ್ಯೆಯನ್ನು ಬಿಡಿಸಿದ್ದೀವಿ. ಕ್ಲಿಯರ್? ಈಗ ನಾವು ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿರುವಂಥ ಹದಿಮೂರನೇ ಸಮಸ್ಯೆಯನ್ನು ಬಿಡಿಸೋಣ. ಹದಿಮೂರನೇ ಲೆಕ್ಕ ಈ ರೀತಿಯಲ್ಲಿ ಕೊಟ್ಟಾರೆ, ಮೂರು ಅಂಕಿಗಳ ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡುತ್ತವೆ ಅಂತ ಹೇಳಿ ನಮ್ಮ ಪ್ರಶ್ನೆ ಇದೆ. ಮೂರು ಅಂಕಿಗಳ ಸಂಖ್ಯೆಗಳು ಯಾವ ಬರ್ತಾವ, ಯಾವ್ಯಾವ ಆಗ್ತಾವು? ಸ್ಟಾರ್ಟ್ ಆಗೋದು ಒಂದು ನೂರಿಂದಲೇ ಒಂದು ನೂರು, ಒಂದು ನೂರ ಒಂದು, ಒಂದು ನೂರ ಎರಡು, ಒಂದು ನೂರ ಮೂರು, ಹೌದು, ಒಂದು ನೂರ ನಾಲ್ಕು, ಈ ರೀತಿಯಲ್ಲಿ ಎಲ್ಲಿವರೆಗೆ ಇರ್ತವೆ? ಒಂಬೈನೂರ ತೊಂಬತ್ತೊಂಬತ್ತರ ತನಕ. ಅಂದರೆ ತ್ರೀ ಡಿಜಿಟ್ ನಂಬರ್ ಇವೆಲ್ಲನೂ. ಇಲ್ಲಿ ನಮಗೆ ಬೇಕಾಗಿದ್ದು ಏಳರಿಂದ ಭಾಗಿಸಲ್ಪಡುವಂಥ ಮೂರು ಅಂಕಿಯ ಸಂಖ್ಯೆಗಳು ಬೇಕಾಗ್ತಾವ. ಯಾವುದು? ಏಳರಿಂದ ಭಾಗಿಸಲ್ಪಡಬೇಕು. ಏಳರಿಂದ ಭಾಗಿಸಲ್ಪಡುವ ಮೂರು ಅಂಕಿಗಳ ಸಂಖ್ಯೆಗಳು, ಮೂರು ಅಂಕಿಗಳ ಸಂಖ್ಯೆಗಳು ಯಾವ್ಯಾವ ಆಗ್ತಾವ? ಸ್ಟಾರ್ಟಿಂಗ್ನಲ್ಲಿ ನೋಡಿದೀವಿ ಅಂತಂದ್ರೆ ನೂರ ಅಂತಾರೆ ಏಳರಿಂದ ಭಾಗಿಸೋಕ್ಕಾಗಲ್ಲ, ನೂರ ಒಂದಲ್ಲ, ನೂರ ಎರಡು ಇಲ್ಲ, ನೂರ ಮೂರನಿಲ್ಲ, ನೂರ ನಾಲ್ಕನೂ ಆಗಲ್ಲ, ನೂರ ಐದು ಆಗತ್ತೆ. ನೋಡಿ ಯಾವ್ಯಾವ ಆಗ್ತಾವ ಅಂತ ಬರೀತೀನಿ ನೋಡ್ರಿ. ಒಂದು ನೂರ ಐದು, ನೆಕ್ಸ್ಟ್ ಬರೋದು ಇದರಲ್ಲಿ ಏಳು ಆ್ಯಡ್ ಮಾಡಿಬಿಡ್ರಿ, ನೂರ ಹನ್ನೆರಡು, ನೆಕ್ಸ್ಟ್ ಇರೋದು ನೂರ ಹತ್ತೊಂಬತ್ತು. ಈ ರೀತಿಯಲ್ಲಿ ಬರೀತಾ ಹೋದ್ರೆ ಕೊನೆಗೆ ಯಾವ ಯಾವ ಸಂಖ್ಯೆಯಪ್ಪ ಅದು ನಾವು ಚೆಕ್ ಮಾಡಬೇಕು, ಅದು ಯಾವುದನ್ನು ಹೇಗೆ ಚೆಕ್ ಮಾಡಬೇಕು ಅಂತಂದ್ರೆ ಫಸ್ಟ್ ಏನು ಮಾಡಬೇಕು, ಇದನ್ನ ಏಳರಿಂದ ಭಾಗಿಸ್ಕೊಂಡು ಬಿಡಬೇಕು. ಎಷ್ಟು ಶೇಷ ಉಳಿತು ನೋಡು, ಆ ಶೇಷವನ್ನು ಈ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೈನಸ್ ಮಾಡಿಬಿಟ್ಟಿವಿ ಅಂತಂದ್ರೆ ಏನು ಬರುವಂಥ ಸಂಖ್ಯೆ ಏನಿರುತ್ತೆ ಅದು ಏಳರಿಂದ ಭಾಗಿಸಲ್ಪಡುವಂಥ ಕೊನೆಯ ಸಂಖ್ಯೆ. ಓಕೆ, ನೋಡಿ ಇಲ್ಲಿ ಏಳರಿಂದ ಏಳು ಒಂದಲೇ ಏಳು ಐತಾ, ಇಲ್ಲಿ ಮೈನಸ್ ಮಾಡಿದ್ರೆ ಎರಡಾಯಿತು. ನೆಕ್ಸ್ಟು ಒಂಬತ್ತನ್ನು ತೊಗೊಂಡ್ಬಿಡೋಣ, ಇಪ್ಪತ್ತೊಂಬತ್ತಾಯಿತು. ಎಷ್ಟೈತಿ ಈಗ? ಏಳು ನಾಲ್ಕಲ ಇಪ್ಪತ್ತೆಂಟಲ್ಲ, ಏಳು ನಾಲ್ಕಲ ಇಪ್ಪತ್ತೆಂಟು ಮೈನಸ್ ಮಾಡಿಬಿಡಿ, ಒಂದು ಉಳೀತು. ಇದು ಒಂಬತ್ತನ್ನು ಇಲ್ಲಿ ಇಳಿಸ್ಕೊಂಡು ಬಿಡೋಣ. ಇಷ್ಟು ಈಗ ಏಳು ಎರಡಲೆ ಹದಿನಾಲ್ಕು ಆಯಿತು, ಮೈನಸ್ ಮಾಡಿದ್ರೆ ಐದು ಉಳೀತು. ಈ ಐದನ್ನು ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೈನಸ್ ಮಾಡಿಬಿಡೋಣ. ಒಂಬೈನೂರ ತೊಂಬತ್ತೊಂಬತ್ತರಾಗ ನೈನ್ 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 ಇದರಲ್ಲಿ ಐದು ಮೈನಸ್ ಮಾಡಿದ್ರೆ ಎಷ್ಟಾಯಿತು? ಒಂಬೈನೂರ ತೊಂಬತ್ನಾಲ್ಕಲ್ಲ. ಈ ಒಂಬೈನೂರ ತೊಂಬತ್ನಾಲ್ಕು ಅನ್ನೋದು ಏಳರಿಂದ ಭಾಗಿಸಲ್ಪಡುವಂಥ ಮೂರು ಅಂಕಿಯ ಸಂಖ್ಯೆಗಳಲ್ಲಿ ಕೊನೆಯ ಸಂಖ್ಯೆ ಆಗಿರುತ್ತೆ. ಯಾವುದದು? ಒಂಬೈನೂರ ತೊಂಬತ್ನಾಲ್ಕು. ಇದು ಕೊನೆಯ ಸಂಖ್ಯೆ ಅಂತ ತಗೊಳ್ಳೋಣ. ಇದು ಒಂದು ಸಮಾಂತರ ಶ್ರೇಣಿಯ ಒಂದು ಸಂಖ್ಯಾ ಪಟ್ಟಿ ಆಯಿತು. ಎಂಥ ಸಮಾಂತರ ಶ್ರೇಣಿ ಅಂತ ಹೇಳ್ತೀವಿ? ಕೊನೆಯ ಪದ ಕೊಟ್ಟರೆ ಅಂತಂದ್ರೆ ಇದು ಪರಿಮಿತ ಸಮಾಂತರ ಶ್ರೇಣಿ ಅಲ್ಲ. ಹಾಗಾಗಿ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಫಸ್ಟ್ ಬರ್ಕೊಳ್ಳೋದು, ಯಾವ್ಯಾವ ಪದಗಳು ಕೊಟ್ಟಾರೆ ನೋಡಿ. ಇಲ್ಲಿ ಮೊದಲನೇ ಪದ ಕೊಟ್ಟಾರ, ಇದು ಫಸ್ಟ್ ಟರ್ಮ್ ಒಂದು ನೂರ ಐದು. ಆಮೇಲೆ ಸಾಮಾನ್ಯ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಎರಡನೇ ಪದದಲ್ಲಿ ಒಂದನೇ ಪದವನ್ನು ಕಳೆಯಬೇಕು. ಒಂದು ನೂರ ಹನ್ನೆರಡು ಮೈನಸ್ ಇದು ನೂರ ಐದು ಅಂದ್ರೆ ಎಷ್ಟಾಯಿತು? ನೂರ ಹನ್ನೆರಡು ಮೈನಸ್ ನೂರ ಐದು ಅಂತ ಏಳೇ ಇರುತ್ತಲ್ಲ. ಸಾಮಾನ್ಯ ವ್ಯತ್ಯಾಸ ಗೊತ್ತಾಯಿತು, ಮೊದಲನೇ ಪದ ಗೊತ್ತಾಯಿತು. ಇದು ಕೊನೆಯ ಪದ. ಕೊನೆಯ ಪದ ಅಂದ್ರೆ ಎ ಎನ್ ಅಂತ ಬರಿತೀವಲ್ಲ, ಅದನ್ನು ಒಂಬೈನೂರ ತೊಂಬತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಏನು ಕಂಡುಹಿಡಿಬೇಕು? ಎಷ್ಟು ಪದಗಳದಾವ ಅಂತ ಹೇಳಿ ನಾವು ಎನ್ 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 ಅಂತಂದ್ರೆ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕಾಗಿದೆ. ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರವನ್ನು ಬಳಕೆ ಮಾಡ್ಕೊಳ್ತೇನೆ. A N is equal to A plus N minus one into D ಅಂತ ಸೂತ್ರ ಇದೆ. ಇದರಲ್ಲಿ ಬೆಲೆ ಆದೇಶ ಮಾಡಿಬಿಡೋಣ. ಈಗ ನಾವು ಈ ಸೂತ್ರದಲ್ಲಿ ಬೆಲೆಯನ್ನು ಆದೇಶ ಮಾಡಿಬಿಡೋಣ. ಇಲ್ಲಿ ಎ ಎನ್ ಅಂದ್ರೆ ಎಷ್ಟಿದೆ? ಎ ಎನ್ ಅಂತಂದ್ರೆ ಒಂಬೈನೂರ ತೊಂಬತ್ನಾಲ್ಕು is equal to A ಅಂತಂದ್ರೆ ಎಷ್ಟು? ಒಂದು ನೂರ ಐದು. ಎ ಅಂತಂದ್ರೆ ಒಂದು ನೂರ ಐದು ಪ್ಲಸ್ ಎನ್ ಅಂತಂದ್ರೆ ಕಂಡುಹಿಡಿಬೇಕು ಮೈನಸ್ ಒನ್. ಇಲ್ಲಿ ಡಿ ಅಂತಂದ್ರೆ ಏಳಿದೆ. ಓಕೆ, ಒಂದು ನೂರ ಐದನ್ನು ಲೆಫ್ಟ್ ಸೈಡ್ ತರ್ತೀನಿ. ಒಂಬೈನೂರ ತೊಂಬತ್ನಾಲ್ಕು ಇದು ಮೈನಸ್ ಆಗಿಬಿಡುತ್ತೆ, ನೂರ ಐದು is equal to ಇದೇನು ಉಳಿತು? ಎನ್ ಮೈನಸ್ ಒನ್ ಇಂಟು ಏಳು ಉಳಿತು. ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೂರ ಐದನ್ನು ಮೈನಸ್ ಮಾಡಿಬಿಡೋಣ. ಓಕೆ, ಈಗ ನಾಲ್ಕರಲ್ಲಿ ಐದು ಹೋಗಲ್ಲ, ಕೈಲೇ ತಗೊಳ್ತೀವಿ. ಹದಿನಾಲ್ಕು ಆಯಿತು. ಹದಿನಾಲ್ಕರಲ್ಲಿ ಐದು ಹೋದ್ರೆ, ಹದಿನಾಲ್ಕರಲ್ಲಿ ಐದು ಹೋದ್ರೆ ಎಷ್ಟು ಉಳಿತು? ಒಂಬತ್ತ. ಇಲ್ಲಿ ಎಷ್ಟು ಉಳಿತು? ಎಂಟು ಉಳಿತು. ಇಲ್ಲಿ ಎಂಟು ಉಳಿತು. ಓಕೆ, ಎಂಟುನೂರ ಎಂಬತ್ತೊಂಬತ್ತು, ಎಂಟುನೂರ ಎಂಬತ್ತೊಂಬತ್ತು is equal to ಇಲ್ಲಿ ಎನ್ ಮೈನಸ್ ಒನ್ ಇಂಟು ಏಳು ಅಂತ ಆಯಿತು. ನಮಗೆ ಎನ್ ಮೈನಸ್ ಒನ್ ಬೇಕಾಗಿದೆ ಅಂದರೆ ಏಳು ಇದಕ್ಕೆ ಡಿವೈಡ್ ಬರುತ್ತೆ. ಇದು ಎಂಟುನೂರ ಎಂಬತ್ತೊಂಬತ್ತು ಅಂಶವಾಗಿ ಬರಿತೀವಿ. ಈಗ ಛೇದ ಹೊಡಿತೀವಿ ನೋಡು, ಏಳು ಒಂದಲೇ ಏಳು, ಇದು ಏಳು ಒಂದಲೇ ಏಳು, ಹದಿನೆಂಟಾಯಿತು. ಏಳು ಎರಡಲೇ ಹದಿನಾಲ್ಕು, ನಾಲ್ಕು ಉಳೀತು ಅಂದ್ರೆ ಅದ್ರ ಮುಂದೆ ಒಂಬತ್ತಿದೆ, ನಲ್ವತ್ತೊಂಬತ್ತು ಅಂದರೆ ಏಳು ಏಳೇ ನಲ್ವತ್ತೊಂಬತ್ತು. ಇಲ್ಲಿ N minus one is equal to ಒಂದು ನೂರ ಇಪ್ಪತ್ತೇಳು ಆಯಿತು.
ಮೈನಸ್ ಒಂದು ಈ ಸೈಡ್ ತೊಗೊಂಡು ಬರೋಣ. ಎನ್ is equal to ಒನ್ನೂರ ಇಪ್ಪತ್ತೇಳು ಪ್ಲಸ್ ಇದು ಒಂದು, ಇದು ಎನ್ is equal to ಎಷ್ಟಾಯಿತು? ಒನ್ನೂರ ಇಪ್ಪತ್ತೆಂಟು. ಅಂದ್ರೆ ಇಲ್ಲಿ ಮೂರು ಅಂಕಿಗಳ ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡ್ತಾವ? ಒಟ್ಟು ನೂರ ಇಪ್ಪತ್ತೆಂಟು ಸಂಖ್ಯೆಗಳು. ಒಟ್ಟು ನೂರ ಇಪ್ಪತ್ತೆಂಟು ಸಂಖ್ಯೆಗಳು ಏನಂತಂದ್ರೆ ಇದರಲ್ಲಿ ಮೂರು ಅಂಕಿಯ ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡ್ತಾವ ಅಂತ ಗೊತ್ತಾಗತ್ತೆ ನಮ್ಗೆ. ಓಕೆ, ಈಗ ಐದು ಪಾಯಿಂಟ್ ಎರಡರಲ್ಲಿ ನಾವು ಹದಿನಾಲ್ಕನೇ ಸಮಸ್ಯೆಯನ್ನು ಬಿಡಿಸೋಣ. ಹದಿನಾಲ್ಕನೇ ಲೆಕ್ಕ ಈ ರೀತಿಯಲ್ಲಿದೆ. ಹತ್ತು ಮತ್ತು ಎರಡ್ನೂರ ಐವತ್ತರ ನಡುವಿನ ನಾಲ್ಕರ ಗುಣಕಗಳ ಸಂಖ್ಯೆ ಎಷ್ಟು ಅಂತ ಹೇಳಿದೆ. ನಾಲ್ಕರ ಗುಣಕಗಳ ಸಂಖ್ಯೆ ಎಷ್ಟು ಅಂತ ಕಂಡುಹಿಡಿಬೇಕು. ಅದು ಹತ್ತು ಮತ್ತು ಎರಡ್ನೂರ ಐವತ್ತರ ನಡುವೆ ಇರುವಂಥ ಸಂಖ್ಯೆಗಳು ಬೇಕು. ಇಲ್ಲಿ ನೋಡಿ, ಹತ್ತು ಮತ್ತು ಎರಡ್ನೂರ ಐವತ್ತರ ನಡುವಿನ ನಾಲ್ಕರ ಗುಣಕಗಳು ನೋಡಿ. ಆ ನಾಲ್ಕರ ಗುಣಕಗಳು ಯಾವ್ಯಾವ ಬರ್ಕೊಳ್ಳಿ ಇಲ್ಲಿ. ಫಸ್ಟು ಹತ್ತರ ನಂತರ ಅಂದ್ರೆ ಹನ್ನೆರಡು ಆಗತ್ತಲ್ಲ, ನಾಲ್ಕರಿಂದ ಭಾಗ ಹೋಗೋದು ಅಥವಾ ನಾಲ್ಕರ ಅದರ ಟೇಬಲ್ನಲ್ಲಿ ಇರೋವು ಅಂತ ಹೇಳಿ ಬರಿತೀವಿ. ಅಂದ್ರೆ ಹನ್ನೆರಡು ಆಯಿತು. ನೆಕ್ಸ್ಟು ನಾಲ್ಕು ಅಂತಂದ್ರೆ ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು ಆಗತ್ತಲ್ಲ, ಮತ್ತು ನಾಲ್ಕನ್ನು ಕೂಡಿಸ್ಕೊಂತ ಹೋಗೋದು ಇಪ್ಪತ್ತು, ಇಪ್ಪತ್ನಾಲ್ಕು ಈ ರೀತಿಯಲ್ಲಿ ಬರುತ್ತೆ. ಎರಡ್ನೂರ ಐವತ್ತರ ಒಳಗಡೆಗೆ, ಎರಡ್ನೂರ ಐವತ್ತರ ಮಧ್ಯದಲ್ಲಿರ್ಬೇಕು, ಎರಡ್ನೂರ ಐವತ್ತಿರಬಾರ್ದು. ಹತ್ತು ಮತ್ತು ಎರಡ್ನೂರ ಐವತ್ತರ ಮಧ್ಯದಲ್ಲಿರುವಂಥ ಸಂಖ್ಯೆ ಅವು ನಾಲ್ಕರ ಗುಣಕಗಳನ್ನು ಹೊಂದಿರಬೇಕು. ಹೇಗೆ ಮಾಡಬೇಕು? ಫಸ್ಟ್ ನೋಡಿ, ಹೀಗೇನೆ ಎರಡ್ನೂರ ಐವತ್ತು ಇದಕ್ಕೆ ನಾಲ್ಕರಿಂದ ಭಾಗಿಸ್ಕೊಂಡು ಬಿಡೋಣ. ಈಗ ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಐತ, ಇದು ಎಷ್ಟು ಉಳಿತು? ಒಂದು, ಇದು ಸೊನ್ನೆ, ನಾಲ್ಕೆರಡ್ಲೆ ಎಂಟು ಅಂತ ಆಯಿತು. ಕಳೆದ್ರೆ ಇಲ್ಲಿ ಎರಡು ಅಂತ, ಇದು ಎರಡು ಶೇಷ ಉಳಿತಲ್ಲ. ಎರಡ್ನೂರ ಐವತ್ತರಲ್ಲಿ ಇದು ಎರಡನ್ನು ಮೈನಸ್ ಮಾಡಿಬಿಡೋಣ. ಎಷ್ಟು? ಎರಡ್ನೂರ ನಲವತ್ತೆಂಟು. ಇದು ಎರಡ್ನೂರ ಐವತ್ತರ ನಡುವಿನ ನಾಲ್ಕರ ಗುಣಕ. ಓಕೆನಾ? ಅಂದರೆ ಟೂ ಫಾರ್ಟಿ ಏಟ್ ಇದು ಕೊನೆಯ ಸಂಖ್ಯೆ, ಇದರಲ್ಲಿ ಕೊನೆಯ ಪದ, ಕೊನೆಯ ಪದ ಆಯಿತು. ಇಲ್ಲಿ ಇದನ್ನು ಸಮಾಂತರ ಶ್ರೇಣಿ, ಅದು ಎಂಥ ಸಮಾಂತರ ಶ್ರೇಣಿ? ಪರಿಮಿತ ಸಮಾಂತರ ಶ್ರೇಣಿ ಆಯಿತು. ಇದರಲ್ಲಿ ಮೊದಲನೇ ಪದ ಕೊಟ್ಟರಲ್ಲ, ಮೊದಲನೇ ಪದ ಎ ಅಂತಂದ್ರೆ ಹನ್ನೆರಡು ಆಯಿತು. ಸಾಮಾನ್ಯ ವ್ಯತ್ಯಾಸ ಡಿ ಅಂದ್ರೆ ಎರಡನೇ ಪದ ಮೈನಸ್ ಮೊದಲನೇ ಪದ, ಹದಿನಾರು ಮೈನಸ್ ಹನ್ನೆರಡು ಎಷ್ಟಾಯ್ತು ಇಲ್ಲಿ? ಡಿ is equal to ನಾಲ್ಕು ಅಂತ ಆಯಿತು. ಇಲ್ಲಿ ಕೊನೆಯ ಪದ ಕೊಟ್ಟಾರಲ್ಲ, ಕೊನೆಯ ಪದ ಅಂದ್ರೆ ಎ ಎನ್ ಅಂತಂತೀವಿ ನಾವು. ಎಷ್ಟು? ಎರಡು ನೂರ ನಲವತ್ತೆಂಟು. ಏನು ಕಂಡುಹಿಡಿಬೇಕು? ಎಷ್ಟು ಪದಗಳದಾವ ಅಂತ ಕಂಡುಹಿಡಿಬೇಕು. ಎನ್ನನೇ ಪದವನ್ನು ಕಂಡುಹಿಡಿಬೇಕು. ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರವನ್ನು ಆದೇಶ ಮಾಡಿಬಿಡೋಣ. ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ A N is equal to A plus N minus one into D ಅಂತ ಹೇಳಿ ಇದೆ. ಇದರಲ್ಲಿ ಬೆಲೆಯನ್ನು ಆದೇಶ ಮಾಡಿಬಿಡೋಣ. ಎ ಎನ್ ಅಂತಂದ್ರೆ ಟೂ ಫಾರ್ಟಿ ಏಟ್ ಅಂತ ಐತಲ್ಲ, is equal to ಇಲ್ಲಿ ಎ ಅಂದ್ರೆ ಮೊದಲನೇ ಪದ ಹನ್ನೆರಡು ಪ್ಲಸ್ ಎನ್ ಕಂಡುಹಿಡಿಬೇಕು, ಮೈನಸ್ ಒನ್, ಡಿ ಅಂತಂದ್ರೆ ನಾಲ್ಕು ಅಂತಿದೆ. ಈ ಹನ್ನೆರಡನ್ನು ಲೆಫ್ಟ್ ಸೈಡ್ ತೊಗೊಂಡು ಬರ್ತೀನಿ. ಟೂ ಫಾರ್ಟಿ ಏಯ್ಟ್ ಮೈನಸ್ ಹನ್ನೆರಡು ಆಯಿತು, is equal to ಇದು ಎನ್ ಮೈನಸ್ ಒನ್ ಇಂಟು ನಾಲ್ಕು ಅಂತ ಆಯಿತು. ಎರಡುನೂರ ನಲವತ್ತೆಂಟರಲ್ಲಿ ಹನ್ನೆರಡನ್ನು ಕಳೆದು ಬಿಡೋಣ. ಎರಡುನೂರ ನಲವತ್ತೆಂಟು ಮೈನಸ್ ಹನ್ನೆರಡು ಎಷ್ಟಾಯಿತು? ಇದು ಆರಾಯಿತು, ಇದು ಮೂರು, ಇದು ಎರಡು ಉಳಿತು. ಎರಡುನೂರ ಮೂವತ್ತಾರು ಆಯಿತು. ಎರಡುನೂರ ಮೂವತ್ತಾರು is equal to ಇದು ಎನ್ ಮೈನಸ್ ಒನ್ ಇಂಟು ನಾಲ್ಕು ಅಂತ ಆಯಿತು. ನಮಗೆ ಎನ್ ಮೈನಸ್ ಒನ್ ಬೆಲೆ ಬೇಕಾಗಿದೆ. ಎನ್ ಮೈನಸ್ ಒನ್ ಇದು ಅಪಾನ್ ನಾಲ್ಕು ಅಂತ ತಗೋ. ಇದು ಎರಡುನೂರ ಮೂವತ್ತಾರಕ್ಕೆ ಎರಡುನೂರ ಮೂವತ್ತಾರು ಆಯಿತು. ನಾಲ್ಕರಿಂದ ಭಾಗಾಕಾರ ಆಗತ್ತಲ್ಲ. ಫಸ್ಟ್ ನಾಲ್ಕರಿಂದ ತಗೊಳ್ಳಿ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕೈದಲೇ ಇಪ್ಪತ್ತು, ಮೂರು ಉಳಿತು ಮೂವತ್ತಾರು ಆಯಿತು, ನಾಲ್ಕು ಒಂಬತ್ತಲೇ ಮೂವತ್ತಾರು. ಏನು ಉಳಿತು? N minus one is equal to ಐವತ್ತೊಂಬತ್ತು. ಮೈನಸ್ ಒಂದು ರೈಟ್ ಸೈಡ್ ತೊಗೊಂಡು ಬರೋಣ. ಎನ್ is equal to ಐವತ್ತೊಂಬತ್ತು, ಇದು ಪ್ಲಸ್ ಒಂದು ಆಗಿಬಿಡುತ್ತೆ. ಅಂದರೆ ಎನ್ is equal to ಐವತ್ತೊಂಬತ್ತು ಪ್ಲಸ್ ಒಂದು ಅಂದ್ರೆ ಅರವತ್ತೈತಲ್ಲ. ಅಂದರೆ ಕೊಟ್ಟಿರುವಂಥ ಈ ಸಮಾಂತರ ಶ್ರೇಣಿಯಲ್ಲಿ ಹತ್ತು ಮತ್ತು ಎರಡುನೂರ ಐವತ್ತರ ನಡುವಿನ ನಾಲ್ಕರ ಗುಣಕಗಳ ಸಂಖ್ಯೆ ಎಷ್ಟು ಅಂತ ಬರಿಬೇಕು ನಾವು? ಅರವತ್ತಂತ ಬರಿತೀವಿ.